ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ.
A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅವರು ಹಸಿರು ನಿಶಾನೆಯನ್ನು ತೋರೋದ್ರ ಮೂಲಕ ಈ ಟ್ಯಾಬ್ಲೋಗೆ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಜಿಲ್ಲಾಡಳಿತದ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಇವತ್ತಿನ ಈ ಟ್ಯಾಬ್ಲೋ ಚಾಲನೆಗೆ ಆಗಮಿಸಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸರ್ ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿಗಳು, ಜೊತೆಗೆ ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಜೊತೆಗೆ ಚುನಾವಣೆ ಐಕಾನ್ಗಳಾಗಿರ್ತಕ್ಕಂತಹ ಪವಾರ್ ಅವರು, ಹಾಗೇನೆ ತದನಂತರ ಜಿಲ್ಲೆಯಾದ್ಯಂತ ಸಂಚರಿಸಲಿಕ್ಕಿರೋದ್ರಿಂದ ಮತದಾನದ ಮಹತ್ವವನ್ನ ತಿಳಿಸ್ಕೊಡೋ ನಿಟ್ಟಿನಲ್ಲಿ ಈ ಟ್ಯಾಬ್ಲೋ ಬಹಳಷ್ಟು ಸಹಕಾರಿ ಇದೆ. ಆ ಟ್ಯಾಬ್ಲೋಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಸಿರು ನಿಶಾನೆಯನ್ನು ತೋರೋದ್ರ ಮೂಲಕ, ಹಾಗೇನೆ ಗೌರವಾನ್ವಿತ ರಿಷಿ ಆನಂದ್ ಸರ್ ಅವರು ಕೂಡ ಚಾಲನೆಯನ್ನ ನೀಡಿ ತದನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ.
ಈ ಒಂದು ಸ್ವೀಪ್ ಟ್ಯಾಬ್ಲು ಆದರೆ ಚುನಾವಣಾ ಪರ್ವ ದೇಶದ ಗರ್ವ ಎಂಬ ಒಂದು ಥೀಮ್ ಇಟ್ಕೊಂಡು ಏನು ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ತುಂಬಾ ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಒಂದು ಟ್ಯಾಬ್ಲುವನ್ನು ತಯಾರು ಮಾಡಿದ್ದಾರೆ. ಆ ಟ್ಯಾಬ್ಲುವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿನ ಯೋಜನಾ ನಿರ್ದೇಶಕರು ಸೇರಿದಂತೆ ಎಲ್ಲ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಯೂತ್ ಐಕಾನ್ ಹಾಗೂ ವಿಶೇಷ ಚೇತನರ ಐಕಾನ್ ಇಬ್ಬರು ಕೂಡ ಪಾಲ್ಗೊಂಡಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಸ್ವಾಗತಿಸಿ ಮತ್ತೊಮ್ಮೆ ಈ ಒಂದು ಸ್ವೀಪ್ ಟ್ಯಾಬ್ಲುವನ್ನು ತುಂಬಾ ಚೆನ್ನಾಗಿ ಮಾಡಿರುವ CEO ಅವರಿಗೆ ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸೋಕೆ ಬಯಸ್ತೇನೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ 4 BIJAPUR ಪರಿಶಿಷ್ಟ ಜಾತಿ ಲೋಕಸಭಾ ಮತಕ್ಷೇತ್ರಕ್ಕೆ ಚುನಾವಣೆ 7ನೇ ತಾರೀಕು ಮೇ ತಿಂಗಳು ಜರುಗಲಿದೆ. ಅದಕ್ಕೆ ಇವತ್ತಿಂದ ನಾಮಪತ್ರವನ್ನು ಸಲ್ಲಿಕೆ ಮಾಡೋಕ್ಕೆ ವಿವಿಧ ಪಕ್ಷಗಳ ಅಭ್ಯರ್ಥಿಗಳು ಶುರು ಮಾಡ್ತಾರೆ. ಅದೇ ರೀತಿ ಇಂಡಿಪೆಂಡೆಂಟ್ ಅಭ್ಯರ್ಥಿಗಳು ಕೂಡ ಪಾಲ್ಗೊಳ್ಳಲಿದ್ದಾರೆ. ಆದರೆ ಮುಂದಿನ ದಿವಸಗಳಲ್ಲಿ ಇನ್ನೂ ಚುನಾವಣೆಗೆ ಸಂಬಂಧಪಟ್ಟ ಚಟುವಟಿಕೆಗಳು ತುಂಬಾ ಜರೂರಿಯಾಗಿ ಆಗಲಿದೆ. ಅದರಲ್ಲಿ ನಮ್ಮ ಸ್ವೀಪ್ ಚಟುವಟಿಕೆಗಳು ಕೂಡ ತುಂಬಾ ಬೇಗನೆ ನಡೀತಾ ಇದೆ. ಸೊ ಇವತ್ತು ಈ ಟ್ಯಾಬ್ಲೋದಿಂದ ಒಂದು ಒಳ್ಳೆಯ ತಿಳುವಳಿಕೆ ನಮ್ಮ ಜಿಲ್ಲೆಯ ಜನತೆಗೆ ಸಿಗಬೇಕನ್ನ ನಾನು ಹೇಳ್ತೀನಿ. ಎಲೆಕ್ಷನ್ ಮುಗಿಯುವ ದಿನಾಂಕ ಬರೀ 6-7ನೇ ತಾರೀಕು ಬರೀ ಕೂಡ ಈ ಟ್ಯಾಬ್ಲೋ ಎಲ್ಲ ಹಳ್ಳಿಗಳಿಗೆ ತಿರುಗಾಡಬೇಕು, ಹಳ್ಳಿ ಹಳ್ಳಿ ಜನರಿಗೆ ಒಂದು ಅರಿವು ಮೂಡಿಸಬೇಕು.
ಯಾವುದು ಮತ ಹರಾಜಿಗೋ ಅಥವಾ ಮಾರಾಟಕ್ಕೋ ಇಲ್ಲ ಅನ್ನೋ ಒಂದು ಕಟ್ಟುನಿಟ್ಟಿನ ಒಂದು ಸಂದೇಶವನ್ನು ಈ ಟ್ಯಾಬ್ಲು ಮುಖಾಂತರ ಸಾರ್ವಜನಿಕರಿಗೆ, ಮತದಾರರಿಗೆ ತಿಳಿಸಬೇಕು. ಅದೇ ರೀತಿ ನೂತನವಾಗಿ ಏನು ಯಂಗ್ ವೋಟರ್ಸ್ ಹೇಳ್ತೀವೋ ಅವರು ಮತ್ತು ಉಳಿದ ವೋಟರ್ಸ್ಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಮ್ಮ ಪೋಲ್ ಪರ್ಸೆಂಟೇಜ್ 80-85%ಗಿಂತ ಜಾಸ್ತಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಕೂಡ ಪ್ರಚಾರವನ್ನು ಈ ಟ್ಯಾಬ್ಲು ತೊಡಗಿಸಿಕೊಳ್ಳಬೇಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ ಏನೇನು ನಾವು ಸೌಲಭ್ಯಗಳು ಕೊಡ್ತಾ ಇದ್ದೀವಿ, AMFನ ಏನು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಮತಗಟ್ಟೆಗಳಲ್ಲಿ ಕೊಡ್ತಾ ಇದ್ದೀವಿ, ಅದ್ರ ಬಗ್ಗೆ ಕೂಡ ತಿಳುವಳಿಕೆಯನ್ನು ಕೊಡಬೇಕಾಗುತ್ತೆ. ಅದೇ ರೀತಿ ಈ ಸಿ ವಿಜಿಲ್ ಇರಲಿ ಅಥವಾ 1950 ಇರಲಿ, ಈ ಥರ ಹೆಲ್ಪ್ ಲೈನ್ಗಳ ಮುಖಾಂತರ ಹೇಗೆ ನಾವು ಮತದಾರರಿಗೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಎಂಬುದು ಕೂಡ ಪ್ರಚಾರವನ್ನು ಮುಂದೆ ಬರೆಯಬೇಕಾಗುತ್ತೆ. ಇದೇ ರೀತಿ ವಿವಿಧ ಚಟುವಟಿಕೆಗಳನ್ನು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಮಾಡಬೇಕು. ಅದೇ ರೀತಿ ಆಯಾ ಮತಕ್ಷೇತ್ರಗಳಲ್ಲಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ ಅಲ್ಲಿ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಈ ತರ ವಿನೂತನ ಚಟುವಟಿಕೆಗಳು ಮಾಡುವುದರಿಂದ ಒಳ್ಳೆಯ ಸ್ವೀಪ್ ಚಟುವಟಿಕೆಗಳು ನಮ್ಮ ಜಿಲ್ಲೆಯಲ್ಲಿ ಆಗಬೇಕು ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಟಾರ್ಟ್ ಮಾಡ್ತಿದ್ದೀವಿ. ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಶ್ರೀ ಟಿ ಭೂಬಾಲನ್ ಸರ್ ಅವರಿಗೆ ಮತ್ತು ಎಲ್ಲ ಸ್ವೀಪ್ ಸಮಿತಿ ಅಧಿಕಾರಿ, ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಮತ್ತು ಎಲ್ಲ ಅಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಸ್ವಾಗತ ಕೋರುತ್ತೇನೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಮತದಾನ ದಿನಾಂಕ ಮೇ 7 ಇದೆ. ಈ ಸಂದರ್ಭದಲ್ಲಿ ಈ ಟೇಬಲ್ ಮುಖಾಂತರ ನಾವು ಎಲ್ಲ ವೋಟರ್ಸ್ಗಳಿಗೆ ವೋಟಿಂಗ್ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ ಮತ್ತು ಈ ಹಂತದಿಂದ ಈ ವಿನಂತಿ ಕೋರುತ್ತೇನೆ ಎಲ್ಲ ವೋಟರ್ಸ್ಗಳಿಗೆ, ನೀವು ಕಡ್ಡಾಯವಾಗಿ ಮತದಾನ ದಿನದಂದು ಕಡ್ಡಾಯವಾಗಿ ಮತ ಹಾಕಬೇಕು ಮತ್ತು ನಿಮ್ಮ ಪರ್ವ, ನಿಮಗಾಗಿ, ನಿಮ್ಮ ದೇಶಕ್ಕಾಗಿ, ನಿಮ್ಮ ಸಮಾಜಕ್ಕಾಗಿ ಕಡ್ಡಾಯವಾಗಿ ಮತ ಚಲಾಯಿಸಬೇಕು. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಸ್ವೀಪ್ ಆಕ್ಟಿವಿಟೀಸ್ ನಡೀತಾ ಇದೆ. ಇವತ್ತು ನಾವು ಫುಲ್ ತಾಲೂಕಾ ಲೆವೆಲ್ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಒಂದು ಪಟ್ಟಿ ಕೊಟ್ಟಿದ್ದೀವಿ. ಅದರಲ್ಲಿ ಯಾವ ಥರ ಆಕ್ಟಿವಿಟೀಸ್ ಚಟುವಟಿಕೆ ಮಾಡಬೇಕು ಎಲ್ಲ ನಿರ್ದೇಶ ಕೊಟ್ಟಿದ್ದೀವಿ. ಮತ್ತು ಈಗ ಸೈಕಲ್ ಮ್ಯಾರಥಾನ್, ಬೈಕ್ ರ್ಯಾಲಿ ಮತ್ತು ಪ್ಯಾರಾಗ್ಲೈಡರ್ಸ್ ಎಲ್ಲ ಈ ಥರ ಆಕ್ಟಿವಿಟೀಸ್ ನಮಗೆ ಮಾಡೋಕ್ಕೆ ಪ್ಲಾನ್ ಇದೆ. So in the coming time ನಾವು ಪ್ಲಾನ್ ಮಾಡಿದ್ದೀವಿ.
So we are trying our best, sir, and we will. ಈಗ ಒಂದೇ ಉದ್ದೇಶ ಇದೆ, ಲಾಸ್ಟ್ ಟೈಮ್ ಎಷ್ಟು ಪರ್ಸೆಂಟೇಜ್ ಆಗಿದೆ ಆ ಪರ್ಸೆಂಟೇಜ್ ಹಿಂದೆ ಈ ಸರಿ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಹೆಚ್ಚು ಪರ್ಸೆಂಟೇಜ್ ಆಗಬೇಕು. ಸೊ ಇದ್ರ ಬಗ್ಗೆ ನಾವು ಎಲ್ಲ ನಮ್ಮ ಸ್ವೀಪ್ ಕಮಿಟಿ, ನಮ್ಮ ಸ್ವೀಪ್ ಟೀಮ್ ಪ್ರಯಾಸ ಮಾಡ್ತಿದ್ದೀವಿ. So we are trying our best, sir. Thank you. <laughs> Sorry, ಜಾಸ್ತಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ, ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ನಾವು ನೀವು ಸೇರಿಕೊಂಡು ಓಟು ಹಾಕೋಣ, ಸುಭದ್ರ ರಾಷ್ಟ್ರ ಕಟ್ಟೋಣ. ನಾವು ನೀವು ಸೇರಿಕೊಂಡು ಓಟು ಹಾಕೋಣ, ಸುಭದ್ರ ರಾಷ್ಟ್ರ ಕಟ್ಟೋಣ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ, ಹಬ್ಬಗಳ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ. ಯಾರು ಗೆದ್ದರೆ ನನಗೇನೆಂದು ಹೇಳಬೇಡಣ್ಣ, ಯಾರು ಗೆದ್ದರೆ ನನಗೇನೆಂದು ಹೇಳಬೇಡಣ್ಣ. ಮತದಾನ ಮಾಡದೆ ನಿನ್ನ ಹಕ್ಕು ಕಳೆಯಬೇಡಣ್ಣ, ಕಳೆಯಬೇಡಣ್ಣ. ಮತದಾನ ಮಾಡದೆ ನಿನ್ನ ಹಕ್ಕು ಕಳೆಯಬೇಡಣ್ಣ, ಕಳೆಯಬೇಡಣ್ಣ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ನಾವು ನೀವು ಸೇರಿಕೊಂಡು ಓಟು ಹಾಕೋಣ, ಸುಭದ್ರ ರಾಷ್ಟ್ರ ಕಟ್ಟೋಣ. ಆಸೆ ಆಮಿಷಗಳಿಗೆ ಮಾರು ಹೋಗಬೇಡಣ್ಣ, ಆಸೆ ಆಮಿಷಗಳಿಗೆ ಮಾರು ಹೋಗಬೇಡಣ್ಣ. ಜಾತಿ ಭಾಷೆ ಧರ್ಮವ ಮೀರಿ ಮತದಾನ ಮಾಡೋಣ, ಮತದಾನ ಮಾಡೋಣ. ಜಾತಿ ಭಾಷೆ ಧರ್ಮವ ಮೀರಿ ಮತದಾನ ಮಾಡೋಣ, ಮತದಾನ ಮಾಡೋಣ. ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ. ಬಡವ ಬಲ್ಲಿದ ಭೇದ ತೊರೆದು ಎಲ್ಲರೂ ಕೂಡೋಣ, ಬಡವ ಬಲ್ಲಿದ ಭೇದ ತೊರೆದು ಎಲ್ಲರೂ ಕೂಡೋಣ. ರಾಷ್ಟ್ರ ಪ್ರೇಮವ ಮೆರೆಯುವ ಪಣವ ಹಿಂದೆ ಮಾಡೋಣ, ಹಿಂದೆ ಮಾಡೋಣ. ರಾಷ್ಟ್ರ ಪ್ರೇಮ ಮೆರೆಯುವ ಪಣವ ಇಂದೇ ಮಾಡೋಣ, ಇಂದೇ ಮಾಡೋಣ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ಇಂತಹ ಸುದಿನ ಮತ್ತೆ ನಿನಗೆ ಎಂದು ಸಿಗದಣ್ಣ, ಇಂತಹ ಸುದಿನ ಮತ್ತೆ ನಿನಗೆ ಎಂದು ಸಿಗದಣ್ಣ. ಪಂಚವರ್ಷದವರೆಗೆ ಪಶ್ಚಾತ್ತಾಪ ಬೇಡಣ್ಣ, ಪಶ್ಚಾತ್ತಾಪ ಬೇಡಣ್ಣ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ಜಾತ್ಯತೀತ ಸೌಹಾರ್ದತೆಯ ದೇಶ ನಮದಣ್ಣ, ಜಾತ್ಯತೀತ ಸೌಹಾರ್ದತೆಯ ದೇಶ ನಮದಣ್ಣ. ಮತದಾರರೆಲ್ಲ ಮುಂದೆ ಬಂದು ಮತ ಹಾಕಿರಣ್ಣ, ತಪ್ಪದೆ ಮತ ಹಾಕಿರಣ್ಣ. ಮತದಾರರೆಲ್ಲ ಮುಂದೆ ಬಂದು ಮತ ಹಾಕಿರಣ್ಣ, ತಪ್ಪದೆ ಮತ ಹಾಕಿರಣ್ಣ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ಯೋಗ್ಯ ವ್ಯಕ್ತಿಯ ಆಯ್ಕೆ ಸ್ವಾತಂತ್ರ್ಯ ನಿನಗೆ ಇದೆಯಣ್ಣ, ಯೋಗ್ಯ ವ್ಯಕ್ತಿಯ ಆಯ್ಕೆ ಸ್ವಾತಂತ್ರ್ಯ ನಿನಗೆ ಇದೆಯಣ್ಣ. ದೇಶದ ಘನತೆ ಎತ್ತಿ ಹಿಡಿಯಲು ಮತವ ಹಾಕಣ್ಣ, ತಪ್ಪದೆ ಮತವ ಹಾಕಣ್ಣ. ದೇಶದ ಘನತೆ ಎತ್ತಿ ಹಿಡಿಯಲು ಮತವ ಹಾಕಣ್ಣ, ತಪ್ಪದೆ ಮತವ ಹಾಕಣ್ಣ. ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ. ಹಬ್ಬಗಳ ಹಬ್ಬ ಮತದಾನದ ಹಬ್ಬ, ಹಬ್ಬಗಳ ಹಬ್ಬ ಮತದಾನದ ಹಬ್ಬ. ನಾವು ನೀವು ಸೇರಿಕೊಂಡು ಓಟು ಹಾಕೋಣ, ಸುಭದ್ರ ರಾಷ್ಟ್ರ ಕಟ್ಟೋಣ. ನಾವು ನೀವು ಸೇರಿಕೊಂಡು ಓಟು ಹಾಕೋಣ, ಸುಭದ್ರ ರಾಷ್ಟ್ರ ಕಟ್ಟೋಣ. ಧನ್ಯವಾದಗಳು.
ಇದಕ್ಕೆ ಮತ್ತೊಮ್ಮೆ ನಾನು ಜಿಲ್ಲಾಡಳಿತ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಈಗಾಗಲೇ ಹೇಳಿದೆ, ಸರಿಗಮಪ ಖ್ಯಾತಿಯ ಸಾಕ್ಷಿ ಹಿರೇಮಠರವರು ಕೂಡ ನಮ್ಮ ಐಕಾನ್ ಇದ್ದಾರೆ. ಅವರು ಒಂದು ನಮ್ಮ ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾಗಿರ್ತಾರೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೂ, ಹಾಗೆಯೇ ಎಲ್ಲ ಹಿರಿಯ ಅಧಿಕಾರಿಗಳಿಗೂ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಈಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.